ನನಗೊಂದಿಬ್ಬರು ಕಮೆಂಟ್ ಹಾಕಿದ್ರು, ಇಲಿನ ಓಡ್ಸೋಕ್ಕೆ ಬರ್ತೀನಿ ಅಂತ. ನಿಜ ಒಂದು ಕಡೆ ನಗು ಬರುತ್ತೆ, ಇನ್ನೊಂದು ಕಡೆ ಅಯ್ಯೋ ಇಷ್ಟು ಕಷ್ಟ ಆಗ್ತಿದೆಯಲ್ಲ ನನಗೆ ಅಂತ ಅನಿಸುತ್ತೆ. ಸೊ ಅವ್ರು ಬಂದರೆ ಒಳ್ಳೇದು. ಇವತ್ತು ಅವರಿಗೆ ಮೆಸೇಜ್ ಹಾಕ್ತೀನಿ, ಬನ್ನಿ ಇಲಿ ಕಾಟ ತಡ್ಕೊಳಕ್ಕಾಗ್ತಿಲ್ಲ ಅಂತ. Hi, hello, good morning. ಇವತ್ತು 25ನೇ ದಿನದ vlog. ಮತ್ತು ಇವಾಗ ಕ್ಲಾಸಿಲ್ಲ ಇವತ್ತು. ಸ್ವಲ್ಪ ಟೆರಕೂಟ ಐಟಮ್ಸ್ದೆಲ್ಲ ಪೆಂಡಿಂಗ್ ಇದೆ, ಕೆಲವೊಬ್ರಿಗೆ ಕೊರಿಯರ್ ಮಾಡಬೇಕಾಗಿತ್ತು. ಮತ್ತು ನೆನ್ನೆ ಒಬ್ಬರು ಸರ ತೊಗೊಂಡೋಗಿದ್ರು ಮನೆಗೆ ಬಂದು, ಮತ್ತು ಇನ್ನೂ ಪೆಂಡಿಂಗ್ ಇದೆ. ಸೊ ಇವತ್ತು ಆನ್ಲೈನ್ ಕ್ಲಾಸಿಗೆ ರಜಾ ಇದೆ, ಶನಿವಾರ ಭಾನುವಾರ ಬೇಡ ಅಂತ ಹೇಳಿದ್ದಾರೆ. ಸೊ ಸೋಮವಾರದಿಂದ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ 3 ಡೇಸ್ ಮುಗ್ದಿದೆ, ಇನ್ನು 4 ಡೇಸ್ ಏನೋ ಇದೆ. 4 ಡೇಸ್ ಕಂಪ್ಲೀಟ್ ಮಾಡಿದರೆ ಈ ಬ್ಯಾಚ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಬ್ಯಾಚಿಗೆ ಪ್ಲ್ಯಾನಿಂಗ್ ಮಾಡ್ತಾಯಿದ್ದೀನಿ. ಯಾರಾದರೂ ಸೇರ್ಕೊಳ್ಳೋರಿದ್ದರೆ ಸೇರ್ಕೋಬೋದು ಅಂತೇಳಿ ವೀಡಿಯೋ ಮಾಡಾಕಿದ್ದೀನಿ. ಆಲ್ರೆಡಿ ಒಬ್ಬರು ಜಾಯ್ನ್ ಆಗಿದ್ದಾರೆ ಬ್ಯಾಚ್ 2ಗೆ. ಸೊ ನೋಡೋಣ ಮತ್ತೆ ಇನ್ನೂ ಜಾಯ್ನ್ ಆಗ್ತಾರಾ ಅಂತ. ಮತ್ತು ಹೇಳೋದಾದರೆ ರೈಟ್ ಸೈಡ್ ಕಾಲಿಗೆ ಮತ್ತೆ ಇಲಿ ಕಚ್ಚೈತೆ ಬಂದು ನೈಟು. ಅದಕ್ಕೆ ಇವಾಗ ಕಾಲೆಲ್ಲ ನೀಟಾಗಿ ತೊಳ್ಕೊಂಡು ಬಂದೆ. ಒಂದು ಸಾರಿ ರನ್ನಿಂಗ್ ವಾಟರಲ್ಲಿ ತೊಳೀರಿ ಅಂತ ಡಾಕ್ಟ್ರ್ ಹೇಳಿದರು ಇಲಿ ಕಚ್ಚಿದರೆ, ಅದಕ್ಕೆ ತೊಳೆದೆ. ಬಟ್ ಅಲ್ಲೆಲ್ಲ ಬ್ಲ್ಯಾಕ್ ಮಾರ್ಕ್ ಮಾಡಿದೆ ಉಗುರ ಹತ್ರ ಬಂದು. ಬಟ್ ಯಾಕೆ ಹಂಗಾಯಿತು ಅನ್ನೋದು ಗೊತ್ತಿಲ್ಲ. ಬಟ್ ಕಚ್ಚಿದೆ, ಆ ಕಡೆ ಈ ಕಡೆ ಎಲ್ಲ ಕಚ್ಚಿ ಬ್ಲಡ್ ಬರ್ಸಿದೆ. ಅದಕ್ಕೆ ಈ ವೈಪ್ಸಲ್ಲಿ ಎಲ್ಲ ನೀಟ್ ಮಾಡಿದ್ದೀನಿ, 3 ವೈಪ್ಸಲ್ಲಿ ಒರೆಸಿದ್ದೀನಿ ಬ್ಲಡ್ನ. ಬಟ್ ಇನ್ನೂ ಹೋಗಿಲ್ಲ ಅದು, ಯಾಕಂದರೆ ಅದು ಒಳಗಡೆಯಿಂದ ಕಚ್ಚಿರಬೇಕು ನೋಡಿ, ಆ ಥರ ಆಗ್ಬಿಟ್ಟಿದೆ. ಇದಿನ್ನೂ ವಾಸಿ ಆಗಿಲ್ಲ, ಇದು ಬೆಟರ್ ಆಗಿದೆ. ಬಟ್ ಅಷ್ಟರಲ್ಲೇ ಇದನ್ನು ಕಚ್ಚಿಬಿಟ್ಟಿದೆ, ಏನು ಮಾಡೋದೋ ಗೊತ್ತೇ ಆಗ್ತಿಲ್ಲ. ಇಲ್ಲಿನ ಓಡಿಸೋದು ಬಿಡೋದು ಏನೂ ಗೊತ್ತಾಗ್ತಿಲ್ಲ. ಅದಕ್ಕೆ ಭಯನೇ ಇಲ್ಲ. ವೀಲ್ ಚೇರ್ ಕೆಳಗಡೆನೇ ಹೋಗುತ್ತೆ, ನನ್ನ ಮುಂದೆನೇ ಹೋಗುತ್ತೆ, ಹೆಂಗೋ ಇವಳು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಗೊತ್ತಾಗ್ಬಿಟ್ಟೈತೆ ಇಲ್ಲಿಗೆ. ಏನು ಮಾಡೋದು? ನನಗೊಂದಿಬ್ಬರು ಕಮೆಂಟ್ ಹಾಕಿದ್ರು, ಇಲಿನ ಓಡ್ಸೋಕ್ಕೆ ಬರ್ತೀನಿ ಅಂತ. ನಿಜ ಒಂದು ಕಡೆ ನಗು ಬರುತ್ತೆ, ಇನ್ನೊಂದು ಕಡೆ ಅಯ್ಯೋ ಇಷ್ಟು ಕಷ್ಟ ಆಗ್ತಿದೆಯಲ್ಲ ನನಗೆ ಅಂತ ಅನಿಸುತ್ತೆ. ಸೊ ಅವ್ರು ಬಂದರೆ ಒಳ್ಳೇದು. ಇವತ್ತು ಅವರಿಗೆ ಮೆಸೇಜ್ ಹಾಕ್ತೀನಿ, ಬನ್ನಿ ಇಲಿ ಕಾಟ ತಡ್ಕೊಳಕ್ಕಾಗ್ತಿಲ್ಲ ಅಂತ. ನೀರು ಖಾಲಿಯಾಗಿ ನೈಟೆಲ್ಲ ಸರಿಯಾಗಿ ನೀರೇ ಕುಡ್ದಿಲ್ಲ ಹೇಳಬೇಕು ಅಂದರೆ. ನೆನ್ನೆ ನೀರು ತರೋಣ ತರೋಣ ಅನ್ಕೊಂಡು ಮಳೆ ಬಂದುಬಿಡ್ತು. ಮಳೆ ಬಂದರೆ ತೇವಾಗಿರುತ್ತಲ್ಲ, ಇಲ್ಲಿ ಫ್ಲೋರ್ ಹತ್ರ ಬಂದರೆ ಎಲ್ಲ ಗಲೀಜಾಗುತ್ತೆ ಅಂತ ಬೈತಾರೆ ಅವರು. ಸೊ ಅದಕ್ಕೆ ನೀರು ತರಲಿಲ್ಲ, ಸರಿಯಾಗಿ ಅಡುಗೆ ಮಾಡೋಕ್ಕೂ ನೀರಿಲ್ಲ ನೆನ್ನೆ. ಸೊ ತುಂಬ ಬೇಜಾರಾಗ್ಬಿಡ್ತು, ಅತ್ತಾಗೆ ನೀರು ತರೋಕ್ಕಾಗದೇ ಇರೋ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ ಒಂದು ಕಡೆ. ಇವಾಗ ಅದಕ್ಕೆ 2 ಬಾಟ್ಲು ತೊಗೊಂಡೋಗ್ತೀನಿ, ನೀರು ತಂದ್ಬಿಡ್ತೀನಿ. 2 ಬಾಟ್ಲು ಒಂದು ಸಾರಿ ತಂದರೆ 15 ಲೀಟ್ರ್ ಆಗುತ್ತೆ. 15 ಲೀಟ್ರ್ ತುಂಬ ದಿನ ಬರುತ್ತೆ ನನಗೆ. ಇವಾಗ ಟೈಮ್ 10:45. ಕುಂಬಳಕಾಯಿ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಚಪಾತಿ ಮಾಡೋಣ ಅಂತ. ಎಷ್ಟೇ ಬೇಗ ಮಾಡೋಕೆ ಹೋದ್ರು ಆ ಕೆಲಸ ಈ ಕೆಲಸ ಅಂತ ಟಿಫನ್ ಮಾಡೋಕೆ 12 ಗಂಟೆ ಆಗ್ಬಿಡ್ತೈತೆ. ಏನು ಮಾಡೋದು, ಈ ಕೆಲಸದ ಜೊತೆಗೆ ನಾನು ಇರೋ ಸಿಚುವೇಶನ್ ಅಷ್ಟು ಟೈಮ್ ಮಾಡ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಏನಾರು ಅಡ್ಜಸ್ಟ್ ಮಾಡ್ಕೊಬೇಕು. ಚಪಾತಿ 2 ಮಾಡ್ಕೊಂಡಿದ್ದೀನಿ, ಈ ಪಲ್ಯ ಇನ್ನೂ ಆಗಿಲ್ಲ. ಟೈಮ್ ಆಗಲೇ 11:30 ಆಗ್ಬಿಟ್ಟೈತೆ. ಮತ್ತು ಇನ್ನೊಂದು ಕೆಲಸ ಐತೆ, ಅದು ಇಂಪಾರ್ಟೆಂಟು. ಸೊ ಅದೇನು ಇಂಪಾರ್ಟೆಂಟ್ ಕೆಲಸ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಅದೊಂದು ಒಳ್ಳೆ ಕೆಲಸ ಆಗ್ತಿದೆ. ಸೊ ಒಬ್ರ ಕಡೆಯಿಂದ ನನಗೆ ಅದನ್ನು ಮಾಡಿಕೊಡ್ತಿದ್ದಾರೆ, ಅದಕ್ಕೆ ಖುಷಿ ಇದೆ.
ಇಲ್ಲಿ ಕುಂಬಳಕಾಯಿ ಎಡಕಿಸಲ್ಲ ತಿರುவோದಕ್ಕೆ, ಪದೇ ಪದೇ ಇಲ್ಲಿ ಇಳಿಸ್ಕೊಂಡು ಇಳಿಸ್ಕೊಂಡು ತಿರುಗಬೇಕು, ಇಲ್ಲಾಂದರೆ ಬಗ್ಗಕ್ಕೆ ಎಡ್ಕಲ್ಲ ಅಲ್ಲಿ ಗ್ಯಾಸು. ಕುಂಬಳಕಾಯಿ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಚಪಾತಿಗೆ ಮಾಡೋದು ನಾನು. ಮೊನ್ನೆ ಈಗೊಂದು ಕರೆಕ್ಟಾಗಿ ಒಂದು ವಾರದಿಂದ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಅದು ಕುಂಬಳಕಾಯಿ ಪಲ್ಯ. ಸೊ ಅದಕ್ಕೆ ಇಷ್ಟ ಆಯಿತು, ಮತ್ತೆ ಮಾಡೋಣ ಅಂತ ಹೇಳಿ ಬೇರೆ ಕುಂಬಳಕಾಯಿ ತಂದಿದ್ದೆ. ಇದು ಟೇಸ್ಟ್ ಹೆಂಗಿದೆ ಯಾರಿಗೆ ಗೊತ್ತು, ಟೇಸ್ಟ್ ಗೊತ್ತಿಲ್ಲ, ಒಟ್ಟಲ್ಲಿ ಚೆನ್ನಾಗಾದರೆ ಸಾಕಾಗ್ಬಿಟ್ಟೈತೆ. ಈಗ 12 ಗಂಟೆ ಆಯ್ತಾ ಬಂದ್ಬಿಡ್ತು ಇನ್ನೇನು. ಸೊ ನಾನು ಟಿಫನ್ ತಿನ್ನಬೇಕು, ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ, ಅದು ಗೂಗಲ್ ಮೀಟಿಗೆ ಜಾಯ್ನ್ ಆಗ್ಬೇಕು ನಾನು. ಸೊ ಅವ್ರಿಗೆ ಕೆಲವೊಂದು ಇನ್ಫಾರ್ಮೇಷನ್ ಹೇಳ್ಬೇಕು ನಾನು. ಅಯ್ಯೋ, ಈ ಬಿಸಿ ಬಿಸಿದೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಹಿಂಗೆ ಬಗ್ಗಿ. ಈ ಬಿಸಿ ಬಿಸಿದೆಲ್ಲ ಮಿಸ್ ಆಗ್ಬಿಟ್ಟು ಕಾಲು ಕೆಳಗಡೆ ಏನೇನು ಬಿದ್ದೋಗ್ಬಿಡ್ತಾಯಿತ್ತು ಒಂದೊಂದು ಸಾರಿ. ಯಪ್ಪ ಆತ ಒಂದೊಂದು ಸಾರಿ ಏನು ಆಗ್ತಿದೆ ಅಂತಲೇ ಗೊತ್ತಾಗಲ್ಲ. ಒಂದೊಂದು ಸಾರಿ ಕಾಲ ಮೇಲೆ ಕೈ ಮೇಲೆಲ್ಲ ಬಿದ್ದುಬಿಡ್ತೈತೆ. ನಿನ್ನೆ ಸ್ನಾನಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ಮೇಲೆ ಸ್ನಾನನೇ ಮಾಡಿಲ್ಲ, ಹಂಗಾಗ್ಬಿಟ್ಟಿತ್ತು. ಕೈ ಮೈಯೆಲ್ಲ ತುಂಬ ಕೊಳೆ ಕೊಳೆ. ಏನು ಮಾಡಿದೆ, ಒಂದು ಫೋನ್ ಬರ್ತಾಯಿದೆ, ತುಂಬ ಒಂದೇ ಸಮ ಫೋನ್ ಬರ್ತೈತೆ. ನಾನು ಸ್ನಾನಕ್ಕೆ ಹೋದಾಗ ಯಾಕೆ ಫೋನ್ ಬರ್ತೈತೆ ಅಂತ ಅಂದ್ಕೊಂಡು ಕಾಲೇ ಸರಿಯಾಗಿ ಉಜ್ಜಿಲ್ಲ. ಆಮೇಲೆ ಸರಿ ವೀಲ್ ಚೇರ್ ಶಿಫ್ಟ್ ಆದರೆ ಕಾಲು ಚೇರ್ ಮೇಲೆ ಉಜ್ಕೊಳಕ್ಕಾಗಲ್ಲ, ಬ್ಯಾಲೆನ್ಸ್ ಸಿಗಲ್ಲ. ಆ ವೀಲ್ ಚೇರ್ಗೆ ಶಿಫ್ಟ್ ಆದಮೇಲೆ ನಾನು ಉಜ್ಕೊಳಕ್ಕಾಗತ್ತೆ ಕಾಲನ್ನ. ಸೊ ವೀಲ್ ಚೇರ್ ಶಿಫ್ಟ್ ಆಗಿಬಿಟ್ಟು ಏನು ಮಾಡಿದೆ, ಹಂಗೆ ಬಂದೆ. ಬಂದು ಫೋನ್ ನೋಡಿದರೆ ಆಮೇಲೆ ಏನೋ ಇಂಪಾರ್ಟೆಂಟ್ ಒಂದು ಕಾಲಿತ್ತು. ಸೊ ನಿನ್ನೆ ಸರ ತೊಗೊಂಡೋಗಿದ್ರಲ್ಲ ಅವರು ಇಯರಿಂಗ್ಸ್ ಮರ್ತೋಗ್ಬಿಟ್ಟಿದ್ರು. ಅಂದರೆ ಅವ್ರು ಮರ್ತೋಗಿದ್ರು, ನಾನೇ ಹಾಕೋದು ಮರ್ತ್ಬಿಟ್ಟಿದ್ನೋ ಗೊತ್ತಾಗಲಿಲ್ಲ. ಸೊ ಅವ್ರು ವೆಯ್ಟ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಫೋನ್ ಮಾಡಿದ್ರು. ಆಮೇಲೆ ಅವ್ರಿಗೆ ಅದನ್ನು ಕೊಟ್ಬಿಟ್ಟು ಮತ್ತೆ ಹೋಗಿ ಕಾಲು ಉಜ್ಕೊಳಕ್ಕೆ ಹೋಗಿದೆ. ಬಟ್ ಅವಾಗ ಬ್ರೇಕ್ ಹಾಕ್ಬೇಕಾದ್ರೆ ಏನಾಯಿತು ಅಂದರೆ, ಈ ಬೆರಳು ಇದೆಯಲ್ಲ ಇದು ಹೋಗ್ಬಿಟ್ಟು ಆ ಬ್ರೇಕ್ ಸಂದಿಲಿ ಸಿಕ್ಕಾಕೊಬಿಡ್ತು ಕರೆಕ್ಟಾಗಿ. ಇವಾಗ ಅದೆಷ್ಟು ಬ್ಲಡ್ ಬರ್ತಾನೆ ಇತ್ತು ನಿನ್ನೆಯಿಂದ, ಇವಾಗಲೂ ಅಷ್ಟೇ. ಅದು ಇದನ್ನು ಕಟ್ ಮಾಡ್ಬೇಕು, ಹಿಂಗೆ ಮಡ್ಚಿದ್ರೆ ಸಾಕು ಅಲ್ಲಿ ಹೋಗಿ ಟಚ್ ಆಗುತ್ತೆ. ಹಿಂಗೆ ಕರೆಕ್ಟಾಗಿ ಅದೇ ಜಾಗದಲ್ಲಿ ಆಗ್ಬಿಟ್ಟೈತೆ. ತುಂಬ ಪೇನ್ ಆಗ್ತಿದೆ. ಒಂದೊಂದು ಎಮರ್ಜೆನ್ಸಿ ಏನೋ ಒಂದೊಂದು ಸಾರಿ ಹಿಂಗೆ ಆಗ್ಬಿಡುತ್ತೆ ಟೆನ್ಷನ್ಗೆ. ಒಂದು ಮುಕ್ಕಾಲು ಭಾಗ ಬೆಂದಿದೆ, ಒಂದು ಕಾಲು ಭಾಗ ಬೇಯಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಡ್ತೀನಿ. ನೀರು ಹಾಕಿದ್ರೆ ತುಂಬ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಇದೆಲ್ಲ ಫೋಟೋ ಶೂಟ್ ಮಾಡೋಕ್ಕೆ ಬಂದಿದ್ದೀನಿ, ತೊಗೊಂಡು ಬಂದಿದ್ದೀನಿ. ಸೊ ಇದು ಜುಮ್ಕ, ಇದು ಸರ ಮತ್ತು ಓಲೆ ಎಲ್ಲ ಬರುತ್ತಲ್ಲ ಸೆಟ್ಟು, ಆ ಥರ ಜುಮ್ಕ.
ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ.
ಸ್ವಪ್ನವೇ ಸಾಕಾರಾದ ಹಾಗೆ ನೀನಿರಲು ಜೊತೆಯಲಿ. ನೀನೊಮ್ಮೆ ಆಲಿಸು ಮನದ ಕಿರುದನಿ, ಸದ್ದಿರದೆ ಮೂಡಿದ ಪ್ರತಿ.
ಇವಾಗ ಇಷ್ಟು ಪೇಂಟಿಂಗ್ ಕಂಪ್ಲೀಟ್ ಮಾಡಿದೆ, ಅರ್ಧ ಬರ್ಧ ಆಗಿತ್ತು. ಸೊ ಈಗ ಕಂಪ್ಲೀಟ್ ಆಗಿದೆ. ಇವಾಗ ಇದಕ್ಕೆ ವಾರ್ನಿಷ್ ಮಾಡಿದರೆ ಮುಗೀತು. ಇದು ಎರಡು ಒಂದು ಪೇರು ಮತ್ತು ಇದು ಒಂದು ಸೆಟ್ ಬರುತ್ತೆ, ಜುಮ್ಕಾದ ಸರ ಬರುತ್ತೆ, ಒಂದು ಸೆಟ್ ಬರುತ್ತೆ. ಮತ್ತು ಇದು ಹ್ಯಾಂಗಿಂಗು, ಮತ್ತು ಇದು ಹಿಂದೆ ಸ್ಟಡ್ ಹಾಕ್ತಿದ್ದೀನಿ. ಸೊ ಇದು ಕೂಡ ರೆಡಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಇಲ್ಲೆಲ್ಲ ಬೀಡ್ಸ್ ಅಟ್ಯಾಚ್ ಮಾಡಬೇಕು. ಆ್ಯಕ್ಚುಲಿ ಇವಾಗ ಆಲ್ರೆಡಿ ಟೈಮ್ ಬಂದು 4:30 ಆಯಿತು. ಸೊ ಇಷ್ಟು ಪೇಂಟಿಂಗ್ದೆಲ್ಲ ಕೆಲಸ ಮುಗೀತು. ಆಮೇಲೆ ಫೋಟೋಶೂಟ್ ಥರ ಇತ್ತಲ್ಲ, ಅದು ಬೇರೆ ಮಾಡಿದ್ದಾಯಿತು. ಸೊ ಸ್ವಲ್ಪ ಎಲ್ಲ ಎತ್ತಿಟ್ಟಿದ್ದೀನಿ. ಮತ್ತು ಇವಾಗ ಸ್ವಲ್ಪ ರೆಸ್ಟ್ ಮಾಡೋಕೆ ಹೋಗಬೇಕು. ಬೆಳಗ್ಗೆ ವೀಲ್ ಚೇರ್ಗೆ ಬಂದಿರೋದು 4:30 ಆಗಿರೋದ್ರಿಂದ ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿನೇ ಆಗ್ತಾಯಿದೆ. ಬೆಳಗ್ಗೆಯಿಂದ ಕೂತು ಕೂತು ಕಾಲು ಬೇರೆ ಊತ ಬರ್ತಿದೆ. ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡೋಕೆ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಇನ್ಸ್ಟಾಗ್ರಾಮಿಂದ ಇನ್ನೊಬ್ಬರು ಬಂದಿದ್ದರು ನನ್ನ ಮೀಟ್ ಆಗೋದಕ್ಕೆ, ಒಂದು ಲೇಡಿ. ಸೊ ಅವರು ಗಮ್ ಪ್ಯಾಡೆಲ್ಲ ತೊಗೊಂಡು ಬಂದಿದ್ದಾರೆ. ಸೊ ಇದು ಯೂಸ್ ಆಗುತ್ತೆ ಇಟ್ಕೊಳ್ಳಿ ಅಂತೇಳಿ ಅದು ಎರಡೆರಡು ಗಮ್ ಪ್ಯಾಡ್ ತೊಗೊಂಡು ಬಂದಿದ್ದಾರೆ. ಬೇಡ ಅಂದ್ರೂ, ಯಾಕಂದರೆ ಗಮ್ ಪ್ಯಾಡು ಅದು ಚೆನ್ನಾಗಿ ಚಾಣಾಕ್ಷಿ ಆಗ್ಬಿಟ್ಟೈತೆ ಅದು ಇಲಿ. ಸೊ ಗಮ್ ಪ್ಯಾಡ್ ಮೇಲಿಂದ ಎಗರು ಹೋಗ್ತೈತೆ, ಆಮೇಲೆ ಸೈಡಲ್ಲಿ ಹೋಗ್ಬಿಡ್ತೈತೆ. ಅದಕ್ಕೆ ಹೋದ್ರೆ ಸಿಕ್ಕಾಕತ್ತೀನಿ ಅಂತ ಅದು ಟೆಸ್ಟ್ ಮಾಡಿ ನೋಡಿರ್ಬೋದು ಅಂತ ನನಗೆ ಡೌಟ್ ಇದೆ. ಸೊ ಅದಕ್ಕೆ ಕಳ್ಳ ನನ್ನ ಮಗಂದು ಚೆನ್ನಾಗಿ ಇದಾಗ್ಬಿಟ್ಟಿದೆ. ಹೋಗಲಿ, ಅಡುಗೆ ಮನೇಲಿ ಏನೇನೋ ತಂದಿಟ್ಟಿರ್ತೀನಿ, ತಿನ್ಕೊಂಡು ಹೋಗಲಿ. ಅದು ಬಿಟ್ಬಿಟ್ಟು ನಾನು ಕಾಲು ತಿಂದರೆ ಏನಪ್ಪ, ಡೈಲಿ ಕಾಲು ತಿಂತಾಯಿದ್ರೆ ಇವಾಗ ಹಾಕಿಸ್ಕೋತಾರೆ ಇಂಜೆಕ್ಷನ್, ಸಾಕಾಗಿಲ್ವಾ? ಅಯ್ಯೋ ಮತ್ತೆ ಏನು ಮಾಡೋದಪ್ಪ ನಂಗೆ ಆಗ್ಬಿಟ್ಟೈತೆ. ಅವ್ರು ಗಂಪ್ಯಾಡ್ ಜೊತೆಗೇ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಂದು ಕೊಟ್ಟಿದ್ದಾರೆ. ಸೊ ಬೇಡ ಅಂತ ಹೇಳಿದೆ, ಇಲ್ಲ ಪರವಾಗಿಲ್ಲ ಇಟ್ಕೊಳ್ಳಿ ಅಂತ ಹೇಳಿದರು. ಸೊ ಪರವಾಗಿಲ್ಲ, ನಿಜ ನನ್ನನ್ನು ಇಷ್ಟು ಜನ ಗುರುತಿಸ್ತಿದ್ದಾರೆ. ಮತ್ತು ಯಾರೋ ಒಬ್ಬರು ದಿನಕ್ಕೊಬ್ಬರು ಒಂದೊಂದು ಸಾರಿ ಇಲ್ಲಿಗೆ ಬಂದಾದ್ಮೇಲೆ ತುಂಬ ಜನ ಬಂದು ಮೀಟ್ ಆಗಿದ್ದಾರೆ. ಸೊ ಫಸ್ಟೆಲ್ಲ ವೀಡಿಯೋ ವೈರಲ್ ಆದಾಗ ನನ್ನನ್ನು ಯಾರೂ ನೋಡ್ತಾ ಇಲ್ಲ ಅಂತ ಅನ್ಕೋತಿದ್ದೆ. ಬಟ್ ನನ್ನ ವೀಡಿಯೋಸ್ನ ತುಂಬ ಜನ ನೋಡ್ತಾ ಇದ್ದಾರೆ ಅಂತ ಗೊತ್ತಾಗಿರೋದೇ ಇವಾಗ. ಸೊ ತುಂಬ thanks ಎಲ್ರಿಗೂ ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಬಟ್ ನಾನು ಮಾಡ್ತಿರೋ ಕೆಲಸ ಅದಕ್ಕಿಂತ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಈಗ ಒಬ್ಬರು ನಾರ್ಮಲ್ ಆಗಿರೋರು ಮಾಡ್ತಾಯಿಲ್ಲ ಅಂಥ ಕೆಲಸಗಳೆಲ್ಲ ಒಂದೊಂದು ಸಾರಿ ಮಾಡೋಂಗಾಗ್ಬಿಟ್ಟಿದೆ. ಸೊ ಸಿಚುವೇಶನ್ ಏನೇ ಇರಲಿ, ನಮ್ಮ ಲೈಫ್ನ ಯಾರಿಗೂ ಬಿಟ್ಕೊಡ್ಬಾರ್ದು. ಮತ್ತು ನಾವು ಯಾರ ಮುಂದೆನೂ ಕೀಳಾಗಿ ತಲೆ ಬಗ್ಗಿಸ್ಬಾರ್ದು. ನಾವು ಒಳ್ಳೆ ದಾರಿಲಿ ಇರಬೇಕಾದ್ರೆ ನಮ್ಮ ಒಳ್ಳೆತನನ ಜನ ಗುರುತಿಸ್ಬೇಕು ಅಷ್ಟೇ.